ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವೆ. ಡೆವಿಲ್ ಸಿನಿಮಾಗೆ ಇನ್ನೇನು ದಿನಗಣನೆ ಆರಂಭ ಆಗಿದೆ. ಈಗಾಗಲೇ ನಿನ್ನೆ ಈ ಬಗ್ಗೆ ಒಂದಷ್ಟು ವಿಡಿಯೋನ ಮಾಡಿದ್ದೆ ನಾನು. ಯಾವ ರೀತಿಯಾಗಿ ವಿತರಕರು ಹಿಂದೇಟಾಗ್ತಾ ಇದ್ದಾರೆ, ಪ್ರಮೋಷನ್ಗೆ ಈ ದರ್ಶನ್ ಇಲ್ಲದ ಕಾರಣ, ದರ್ಶನ್ ಕೊಲೆ ಆರೋಪಿಯಾದ ಕಾರಣ, ಜೈಲಲ್ಲಿ ಇರುವ ಕಾರಣ ಹೇಗೆ ವಿತರಕರು ಹಿಂದೇಟ್ ಹಾಕ್ತಿದ್ದಾರೆ, 30 ಕೋಟಿ ಹಣವನ್ನ ಒಪ್ಪದೆ ಯಾವ ರೀತಿಯಾಗಿ ಡೆವಿಲ್ ಸಿನಿಮಾ ಓಡಲ್ಲ, ದರ್ಶನ್ ಸಿನಿಮಾವನ್ನ ಯಾರು ನೋಡಲ್ಲ ಅಂತ ಹೇಳಿ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಈಗ ಆ ಆರೋಪಕ್ಕೆ ಸೆಡ್ಡು ಹೊಡೆಯುವಂತಿದೆ ಈ ಬೆಳವಣಿಗೆ. ಯಾವುದಪ್ಪ ಆ ಬೆಳವಣಿಗೆ ಅಂತಂದ್ರೆ, ಖುದ್ದು ದರ್ಶನ್ಗಾಗಿ, ದರ್ಶನ್ಗಾಗಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ತನ್ನ ಪ್ರೀತಿಯ ಗಂಡನಿಗಾಗಿ, ತನ್ನ ಪತಿಗಾಗಿ ಪತ್ನಿ ವಿಜಯಲಕ್ಷ್ಮಿ ಈಗಾಗಲೇ ಪ್ರಮೋಷನ್ ಕೆಲಸವನ್ನ ಶುರು ಹಚ್ಕೊಂಡಿದ್ದಾರೆ. ಆವತ್ತು ದರ್ಶನ್ ಜೈಲಲ್ಲಿದ್ದಾಗ ಇದೇ ಪತ್ನಿ ಆತನಿಗಾಗಿ, ಅಂದ್ರೆ ತನ್ನ ಗಂಡನಿಗಾಗಿ ಎಷ್ಟೆಲ್ಲ ಪಾಡು ಪಟ್ಟಿದ್ರು, ಎಷ್ಟೆಲ್ಲ ದೇವಸ್ಥಾನಗಳನ್ನ ಸುತ್ತಿದ್ರು, ಎಷ್ಟೆಲ್ಲ ತನ್ನ ಗಂಡನಿಗೋಸ್ಕರ ಹೋಮ ಹವನಗಳು ಹರಕೆಗಳನ್ನ ಹೊತ್ತಿದ್ರು. ತನ್ನ ಗಂಡ ಮಾಡಿದ್ದು ತಪ್ಪು ಅಂತ ಆಕೆಗೆ ಅನಿಸಿದ್ದರೂ ಕೂಡ ಅವೆಲ್ಲವನ್ನು ಕೂಡ ಹೊರಹಾಕಿ ಕ್ಷಮಿಸುವ ಗುಣವನ್ನ ಹೊಂದಿರುವ ಏಕೈಕ ದೇವತೆ ಅಂತಂದ್ರೆ ಅದು ನಮ್ಮೆಲ್ಲರ ಪ್ರೀತಿಯ ವಿಜಯಲಕ್ಷ್ಮಿ ಅಕ್ಕ. ಖಂಡಿತವಾಗ್ಲೂ ಕೂಡ ಈ ಬಗ್ಗೆ ನನಗಂತೂ ತುಂಬಾ ಹೆಮ್ಮೆ ಇದೆ. ನಿಮಗೆ ಏನನ್ಸುತ್ತೆ ಈ ಬಗ್ಗೆ? ನಿಮಗೂ ಕೂಡ ಹೆಮ್ಮೆ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇದೇ ವಿಜಯಲಕ್ಷ್ಮಿ ತನ್ನ ಗಂಡನಿಗೋಸ್ಕರ, ತನ್ನ ಪತಿಗೋಸ್ಕರ ಡೆವಿಲ್ ಸಿನಿಮಾವನ್ನ ಗೆಲ್ಲಿಸಲೇಬೇಕು ಅನ್ನೋ ಒಂದು ಛಲವನ್ನ ತೊಟ್ಟು ಈಗಾಗಲೇ ಎಲ್ಲ ಕಡೆ ಓಡಾಟವನ್ನ ಶುರು ಮಾಡಿಕೊಂಡಿದ್ದಾರೆ. ಯಾವತ್ತು ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಯಾರನ್ನು ಬೇಕಾದರೂ ಹಾಳು ಮಾಡಬಹುದು, ಯಾರನ್ನು ಬೇಕಾದರೂ ಉದ್ಧಾರ ಮಾಡಬಹುದು. ನಟ ದರ್ಶನ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ಡಿಬಾಸ್ ಅಂತ ಕರೆಯುವ ನಟ ದರ್ಶನ್ ಇನ್ಮೇಲಾದರೂ ಸ್ವಲ್ಪ ಆಲೋಚಿಸಬೇಕಾಗುತ್ತೆ. ಯಾರು ಹಾಳು ಮಾಡ್ತಾರೆ ಅವರ ಸಂಘವನ್ನ ಬಿಟ್ಟು, ಯಾರು ನಮ್ಮನ್ನ ಉದ್ಧಾರ ಮಾಡ್ತಾರೆ, ಯಾರು ನಮ್ಮನ್ನ ಕೈ ಹಿಡಿತಾರೆ ಅಂತಹವರ ಸಂಘವನ್ನ ಮಾಡೋದು ಎಷ್ಟು ಉತ್ತಮ ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ನನ್ನ ಮಾತಲ್ಲಿ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ನೇರವಾಗಿ ವಿಷಯಕ್ಕೆ ಬರೋಣ. ಈಗಾಗಲೇ ನೋಡಿ, ಡೆವಿಲ್ ಪ್ರಚಾರದಲ್ಲಿ ದರ್ಶನ್ ಪತ್ನಿ ತುಂಬಾ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಕೊಲೆ ಆರೋಪವನ್ನು ಹೊತ್ತು ವಿಚಾರಣೆ ದಿನ ಕೈದಿಯಾಗಿ ನಟ ದರ್ಶನ್ ಜೈಲಲ್ಲಿದ್ದಾರೆ. ದರ್ಶನ್ ಜೈಲಲ್ಲಿ ಇರೋ ಕಾರಣ ಡೆವಿಲ್ ತಂಡದ ಜೊತೆ ದರ್ಶನ್ ಪತ್ನಿ ನಿಂತಿದ್ದಾರೆ. ದರ್ಶನ್ ಇರಲಿ ಬಿಡ್ಲಿ, ಅವರ ಫ್ಯಾನ್ ಕ್ರೇಜ್ ಒಂದೇ ಸಾಕು ಇಡೀ ಚಿತ್ರವನ್ನ ಗೆಲ್ಲಿಸ್ಲಿಕ್ಕೆ. ಅದು ಯಾವುದೇ ವಿತರಕರು ಹಿಂದೇಟ್ ಹಾಕಿದ್ರು ಕೂಡ ಆ ಚಿತ್ರವನ್ನ ಗೆಲ್ಲಿಸೋದಕ್ಕೆ ಆ ಫ್ಯಾನ್ ಕ್ರೇಜ್ ಸಾಕು. ಆದ್ರೆ ಎಲ್ಲೋ ಒಂದು ಕಡೆ ಏನೇ ಆಗಿದ್ರು ಕೂಡ ಅವೆಲ್ಲವನ್ನು ಕೂಡ ಬಿಟ್ಟು, ಇಲ್ಲಿ ಅವೆಲ್ಲವನ್ನು ಕೂಡ ಸೈಡಿಗೆ ಬದಿಗೆ ಹಾಕಿ ನನ್ನ ಗಂಡನಿಗೋಸ್ಕರ, ನನ್ನ ಗಂಡನ ಅಭಿಮಾನಿಗಳಿಗೋಸ್ಕರ, ಕರ್ನಾಟಕ ರಾಜ್ಯದ ಜನರ ಪ್ರೀತಿಗೋಸ್ಕರ ನಾನು ನಿಲ್ತೀನಿ ಅಂತ ಹೇಳಿ ಈಗ ಈ ಒಂದು ಚಿತ್ರದ, ಅಂದ್ರೆ ಡೆವಿಲ್ ಚಿತ್ರದ ಪ್ರಮೋಷನ್ಗೆ ಈಗಾಗಲೇ ವಿಜಯಲಕ್ಷ್ಮಿ ಸೆಟೆದು ನಿಂತಿದ್ದಾರೆ. ದರ್ಶನ್ ಅಭಿಮಾನಿಗಳ ಸಂಘವನ್ನ ಡೆವಿಲ್ ಟೀಮ್ ಜೊತೆ ಭೇಟಿಯಾಗಿದ್ದಾರೆ ವಿಜಯಲಕ್ಷ್ಮಿ. ದರ್ಶನ್ ಈ ಸಿನಿಮಾವನ್ನ ತುಂಬಾ ಇಷ್ಟಪಟ್ಟು ಮಾಡಿದ್ದಾರೆ. ಅಂದ್ರೆ ಅವರ ಮಾತುಗಳು ಆ ಒಂದು ಪ್ರಮೋಷನ್ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಅಂತ ನಾನು ನಿಮಗೆ ತಿಳಿಸ್ತೀನಿ. ಈ ಸಿನಿಮಾಗೆ ನಿಮ್ಮ ಸಹಕಾರ ಸ್ವಲ್ಪ ಜಾಸ್ತಿ ಬೇಕು, ಇಲ್ಲಿವರೆಗೂ ಬೇಕು, ಆದ್ರೆ ಇನ್ನು ಮೇಲೆ ಜಾಸ್ತಿ ಬೇಕು. ಯಾಕಂತಂದ್ರೆ ದರ್ಶನ್ ಏನೇ ಹೊರಗಡೆ ಇಲ್ಲ ಅಂದ್ರೂ ಕೂಡ, ಒಳಗಡೆ ಇದ್ರೂ ಕೂಡ ಒಂದಷ್ಟು ಜನರನ್ನ ಸೆಳೆಯುವಂತ ಕೆಲಸ ಮಾಡೋದಕ್ಕೆ ನಟ ದರ್ಶನ್ ಹೊರಗಡೆ ಇರಬೇಕಿತ್ತು. ಆದ್ರೆ ಅದು ಸಾಧ್ಯ ಆಗ್ತಿಲ್ಲ. ಸೊ ಹಾಗಾಗಿ ದರ್ಶನ್ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ದರ್ಶನ್ ಪತ್ನಿ. ದರ್ಶನ್ ಸಿನಿಮಾದ ಕೆರಿಯರ್ನಲ್ಲಿ ಮೊದಲ ಬಾರಿಗೆ ದರ್ಶನ್ ಸಿನಿಮಾ ಪರ ವಿಜಯಲಕ್ಷ್ಮಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ತೂಗುದೀಪ ಪ್ರೊಡಕ್ಷನ್ ಸಿನಿಮಾಗಳಿಗೂ ಪ್ರಚಾರ ಮಾಡದ ವಿಜಯಲಕ್ಷ್ಮಿ ಆದ್ರೆ ತನ್ನ ಗಂಡನಿಗೋಸ್ಕರ, ಡೆವಿಲ್ ಸಿನಿಮಾಗೋಸ್ಕರ ಪ್ರಚಾರವನ್ನ ಇಟ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ಡೆವಿಲ್ ಚಿತ್ರಕ್ಕೆ ಪ್ರಚಾರವನ್ನ ಮಾಡ್ತಿದ್ದಾರೆ ವಿಜಯಲಕ್ಷ್ಮಿ. ಇದನ್ನ ನಾವು ನೀವೆಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡಲೇಬೇಕು. ದರ್ಶನ್ ಅಭಿಮಾನಿಗಳ ಭೇಟಿ ಮಾಡಿ ಡೆವಿಲ್ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನೋಡಿ, ತೂಗುದೀಪ ಪ್ರೊಡಕ್ಷನ್ಸ್ ಅಂದ್ರೆ ತನ್ನದೇ ಪ್ರೊಡಕ್ಷನ್, ತನ್ನದೇ ಪ್ರೊಡಕ್ಷನ್ಗೂ ಕೂಡ ಇದುವರೆಗೂ ಪ್ರಮೋಷನ್ ಮಾಡದಂತ ವಿಜಯಲಕ್ಷ್ಮಿ ಈ ಒಂದು ಪ್ರೊಡಕ್ಷನ್ ಅಂದ್ರೆ ಬೇರೆಯದ್ದೇ ಪ್ರೊಡಕ್ಷನ್ ಸಿನಿಮಾಗೆ ಅಥವಾ ತನ್ನ ಗಂಡ ಇಷ್ಟಪಟ್ಟು ಮಾಡಿದ್ದು ಅನ್ನೋ ಕಾರಣಕ್ಕೋ ಅಥವಾ ತನ್ನ ಗಂಡನ ಪರಿಸ್ಥಿತಿ ಹಿಂಗಿದೆಯಲ್ಲ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ, ಅದೆಲ್ಲ ನಮಗೆ ಬೇಕಾಗೂ ಇಲ್ಲ. ಒಟ್ನಲ್ಲಿ ವಿಜಯಲಕ್ಷ್ಮಿ ಅಖಾಡಕ್ಕಿಳಿದು ತನ್ನ ಸ್ವಂತ ಮನಸ್ಸಿನಿಂದ, ಹೃದಯದಿಂದ, ಪ್ರೀತಿಯಿಂದ ಬಂದು ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ನಾವು ನೀವು ಯಾಕೆ ಕೈ ಕಟ್ಟು ಕೂತ್ಕೋಬೇಕು? ಸೊ ನಾವು ಕೂಡ ಈ ರೀತಿಯಾಗಿ ನಾನು ಕೂತ್ಕೊಂಡು ನಿಮ್ಗೆಲ್ಲ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ನೀವು ಏನ್ ಮಾಡಬೇಕು, ಇಂಥ ವಿಡಿಯೋಗಳನ್ನ ಎಲ್ಲ ಕಡೆ ಶೇರ್ ಮಾಡಿ. ಜೊತೆಗೆ ನೀವು ಕೂಡ ಅಖಾಡಕ್ಕಿಳಿದು ಡೆವಿಲ್ ಸಿನಿಮಾದ ಪ್ರಮೋಷನ್ನ ಶುರು ಹಚ್ಕೊಳ್ಳಿ. ನೀವು ಯಾರಾದ್ರೂ ಡೆವಿಲ್ ಸಿನಿಮಾ ಪ್ರಚಾರವನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ ನನಗೊಂದು DM ಮಾಡಿ, ನಾನು ಕೂಡ ಸಾಧ್ಯ ಆದ್ರೆ ಆ ಜಾಗಕ್ಕೆ ಬರೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಸೊ ಒಟ್ಟಾರೆ ಎಲ್ಲರೂ ಸೇರೋಣ. ಯಾವುದೇ ವಿತರಕರು ಹಿಂದೆ ಹೋಗಿದಾರಲ್ಲ, ಕೆಲವೊಂದು ವಿತರಕರು ಆಗಲ್ಲ ಅಂತ ಹೇಳಿ ಅವ್ರಿಗೆಲ್ರಿಗೂ ಕೂಡ ಪಾಠ ಕಲಿಸುವಂತ ಸಮಯ ಇದು. ನಟ ದರ್ಶನ್ಗೋಸ್ಕರ ಅನ್ನೋದು ಮಾತ್ರ ಅಲ್ಲ, ನನ್ನ ಪ್ರಕಾರ ನನಗೆ, ನಿಮಗೆಲ್ರಿಗೂ, ಅಭಿಮಾನಿಗಳಿಗೆಲ್ರಿಗೂ ಕೂಡ ಇದೊಂದು ದರ್ಶನ್ ಸಿನಿಮಾ, ನೀವು ಅಭಿಮಾನಿಯಾಗಿ ನೋಡ್ತೀರಿ. ಆದರೆ ನನಗಿದು ಕನ್ನಡ ಸಿನಿಮಾ, ನಮ್ಮ ಹೆಮ್ಮೆಯ ಕನ್ನಡ ಸಿನಿಮಾ ಆಗಬೇಕು. ನಮ್ಮ ಕನ್ನಡ ಸಿನಿಮಾ ಇಡೀ ದೇಶಾದ್ಯಂತ ಸದ್ದು ಮಾಡಬೇಕು. ಯಾವುದೋ ತೆಲುಗು ಸಿನಿಮಾಗಳು, ತಮಿಳು ಸಿನಿಮಾಗಳು, ಮಲಯಾಳಂ ಸಿನಿಮಾಗಳು, ಹಿಂದಿ ಸಿನಿಮಾಗಳು ಮಾತ್ರ ಅಲ್ಲ, ಕನ್ನಡ ಸಿನಿಮಾಗಳು ಸೆಟೆದು ನಿಂತ್ರೆ, ಕನ್ನಡದ ಅಭಿಮಾನಿಗಳು ರೊಚ್ಚಿಗೆದ್ರೆ ಯಾವ ರೀತಿಯಾಗಿ ನಾವು ಮುಂದೆ ಹೋಗ್ತೀವಿ, ಯಾವ ರೀತಿಯಾದಂಥ ಔಟ್ಪುಟ್ ಅನ್ನ ಕೊಡ್ತೀವಿ ಅನ್ನೋದನ್ನ ಡೆವಿಲ್ ಸಿನಿಮಾದ ಮೂಲಕ ನಾವೆಲ್ಲರೂ ಕೂಡ ಸಾಬೀತು ಮಾಡಬೇಕು. ಅದಕ್ಕೆ ನಾವು, ನೀವು, ಅವರು ಎಲ್ಲರೂ ಕೈ ಜೋಡಿಸ್ಬೇಕು. ನೋಡಿ, ನಿಮಗೂ ಇನ್ನೊಂದು ಕೂಡ ಕುತೂಹಲ ಬಿಡ್ತಾ ಇದ್ದೀನಿ ನಾನೀಗ. ನಟ ದರ್ಶನ್ ಈ ಒಂದು ವಿಚಾರಕ್ಕೆ, ಅಂದ್ರೆ ಪ್ರಮೋಷನ್ ವಿಚಾರಕ್ಕೆ ರಿಲೀಸ್ ಆಗ್ಬೋದಾ? ಅಂದ್ರೆ ಒಂದು ದಿನದ ಮಟ್ಟಿಗೆ ಜಾಮೀನು, ನಿರೀಕ್ಷಣಾ ಜಾಮೀನು ಸಿಗಬಹುದಾ ಷರತ್ತುಬದ್ಧ ಕಡ್ಡಾಯವಾಗಿ? ಸೊ ಅವೆಲ್ಲವನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಧನ್ಯವಾದ.